About the program he has conducted and sponsored. And all thanks to the common, the leader of Yuva Dasara Committee twenty twenty-five.
ಹಾಂ, Video photo ಮಾಡಲ.
ಯುವ ದಸರಾ ಎಲ್ಲ ಸದಸ್ಯರು ಬೈಕು ಮುಂಭಾಗ ಬರಬೇಕು. ಯುವ ದಸರಾದ ಎಲ್ಲ ಸದಸ್ಯರು ಎಲ್ಲ ಒಂದು ಕಡೆ ಸೇರಿ ವಾಲಂಟಿಯರ್ ಯುವ ದಸರಾದ ಸದಸ್ಯರು
ವಾವ್, ನೆಕ್ಸ್ಟ್ ಲೆವೆಲ್ ಫೀಲ್ ಗುರು.
ಎಲ್ಲ ಸದಸ್ಯರು ಎಲ್ಲ ಒಂದು ಕಡೆ ಸೇರಿ ವಾಲಂಟಿಯರ್ ಯುವ ದಸರಾದ ಸದಸ್ಯರು ಎಲ್ಲ ಬೈಕ್ ಮುಂಭಾಗ ಬರಬೇಕು.
ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ಹಲೋ, ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಇವತ್ತು ಇಪ್ಪತ್ತೇಳು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ ಐದು. ಸೊ ನಮ್ಮ ಹೆಮ್ಮೆಯ Madikeriಯಲ್ಲಿ ದಸರಾ ಪ್ರಯುಕ್ತ ಯುವ ದಸರಾ ಕೂಡ ಇದೆ. ಸೊ ಇವತ್ತು ಅದಕ್ಕೆ ನಾವು ಹೋಗ್ತಾ ಇದ್ದೀನಿ. ನಾನೇ ಇವತ್ತಿನ ದಸರಾ, ಯುವ ದಸರಾ ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಬರೋಣ. ಬೈಕ್ ರ್ಯಾಲಿ, ಸೈಕಲ್ ಜಾಥಾ ಮುಗ್ದಿರುತ್ತೆ ಅಷ್ಟೊತ್ತಿಗೆ, ನಾನು ಹೋಗೋಷ್ಟೊತ್ತಿಗೆ ಬೈಕ್ ಜಾಥಾ ಇದೆ. ಮತ್ತು ಇವತ್ತು ಯುವ ದಸರಾ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಲೈವ್ ಡಿ ಜೆ ಎಲ್ಲ ಇರುತ್ತೆ. ನೋಡುವ ಯಾವ ರೀತಿ ಇರುತ್ತೆ ಅಂತ. ಸೊ ಬನ್ನಿ, ನಮ್ಮ ಪಯಣ ನಮ್ಮ ಹೆಮ್ಮೆಯ Madikeri ಕಡೆಗೆ. ನನಗೆ ಏನಿದ್ರು ಒಂದು ಟೆನ್ ಕಿಲೋಮೀಟ್ರ್ ಆಗುತ್ತೆ Madikeriಗೆ ಮನೆಯಿಂದ. ಸೂಪರ್ ಬೈಕ್ಸ್ಗಳೆಲ್ಲ ಬರ್ತಾ ಇದೆ, ನೋಡೋಕೆ ಸಿಗುತ್ತೆ ಸುಮಾರು ಬೈಕ್ಗಳು. ನೋಡುವ ಯಾವ ಯಾವ ರೀತಿ ಇರುತ್ತೆ ಅಂತ. ಮಳೆ ಬಾರದಿದ್ರೆ ಸಾಕು ಗುರು, ಬೆಳಗ್ಗೆ ಬೆಳಗ್ಗೆನೆ ಮೋಡ ಇದೆ. ನನ್ನ ಎರಡು ವರ್ಷದ ಹಿಂದೆ ಒಂದು ವೀಡಿಯೋ ನೋಡಿದ್ರೆ ಬೈಕ್ ರ್ಯಾಲಿಗೆ ಹೋಗಿದ್ದೆ, ಆವಾಗ ಏನು ಇರಲಿಲ್ಲ, ರೈಡಿಂಗ್ ಜಾಕೆಟು ಮತ್ತು ಟಾಪ್ ಬಾಕ್ಸು ಆ ಥರ ಏನಿರಲಿಲ್ಲ, ಜಸ್ಟ್ ಒಂದು ಕ್ರ್ಯಾಶ್ ಗಾಡಿ ಇತ್ತಷ್ಟೇ. ಸೊ ಇವಾಗ ಎಲ್ಲನೂ ಇದೆ, ಟಾಪ್ ಬಾಕ್ಸ್ ಇದೆ, ರೈಡಿಂಗ್ ಜಾಕೆಟ್ ಇದೆ. ಸೊ ಇನ್ನೂ ಸೆಟಪ್ ಮಾಡೋಕ್ಕಿದೆ, ದುಡಿಬೇಕು, ಸೆಟ್ ಮಾಡಬೇಕು ಅಷ್ಟೇ.
ಗಳಗುಂಡು ಬಳಗುಂಡು ನಮ್ಮ ಗ್ಯಾರೇಜ್ ನೋಡಿ ಗುರು, ಈ ರೀತಿಯಾಗಿದೆ.
ಏನ್ ಬ್ರೋ ಮತ್ತೆ ಸಮಾಚಾರ?
ಹೇಳಬೇಕು.
ಕೈ ಕೊಡಿ ಬ್ರೋ. ಎಲ್ಲ ಬ್ರೋ ಮುರಿದೋಯ್ತು ಬ್ರೋ.
ಸೊ Madikeri ಎಂಟ್ರಿ ಆಗ್ತಿದ್ದಂಗೆ ದಸರಾ ವೈಬ್ ನೋಡಿ ಯಾವ ರೀತಿ ಇದೆ ಅಂತ. ಮಸ್ತಾಗಿ ಲೈಟಿಂಗ್ಸ್ ಮಾಡಿದ್ದಾರೆ. ನೈಟ್ ಅಂತೂ ಹೆವಿಯಾಗಿರುತ್ತೆ ಮಾತ್ರ. ನನ್ನ ಜೊತೆಗೆ ಇವತ್ತು ಬ್ಲೇಸ್ ಕನ್ನಡಿಗ ಜೊತೆಗೆ ಇದ್ದಾರೆ. ರೀಚ್ ಆಯಿತು. ಬೈಕ್ ರ್ಯಾಲಿ ಹತ್ತುವರೆಗೆ ಅಂತ ಹೇಳಿದ್ರು, ಏನು ಕತೆ ಗೊತ್ತಿಲ್ಲ, ನೋಡುವ. ವಾವ್, ನೆಕ್ಸ್ಟ್ ಲೆವೆಲ್ ಗುರು. ಓ ಸೂಪರ್ ಬೈಕ್ಸ್ ಎಲ್ಲ ಎಂಟ್ರಿ ಕೊಡ್ತಾ ಇದೆ. ಅಯ್ಯೋ ಬೈಕ್ ಇದೆ ಗುರು. ಸೈಡ್ ಬಾ, ಸೈಡ್ ಬಾ. ನೆಕ್ಸ್ಟ್ ಲೆವೆಲ್ ಟೈರ್ ನೋಡಿ ಬ್ರೋ, ಅದರದ್ದು ಅದರದ್ದು
ಟೂ ಹಂಡ್ರೆಡ್ ತಗೊಂಡು ಹೋಗಿದ್ದಾನೆ. ಹೌದು, ಇಲ್ಲಿ ಉಂಟದು.
<laughs> ಸೂಪರ್ ಬೈಕ್ಸ್ ಎಲ್ಲ ಬಂದಾಯ್ತು, ಬನ್ನಿ ನೋಡುವ. ಬನ್ನಿ, ನಾವು ಆ ಕಡೆನವರು. ಬ್ಲೇಸ್ ಬ್ರೋ ನೋಡಿ, ಸೂಪರ್ ಬೈಕ್ ಫ್ಯಾನ್ಸ್ ಎಲ್ಲ ಮುತ್ಕೊಂಡ್ಬಿಟ್ರು. ನಾವು ಬಂದಿದ್ರೆ
ನಾವು ಬಂದ್ರೆ ಯಾರು ಮುಟ್ಕೊಳ್ಳಲ್ಲ.
Madikeri ಯುವ ದಸರಾ ಬೈಕ್ ಜಾತದು ಸೂಪರ್ ಬೈಕ್ಸ್ ಎಲ್ಲ ಬಂದಾಯ್ತು ನೋಡಿ, ಈ ರೀತಿಯಾಗಿದೆ. Wow wow. Hi ಆರಾಮ್.
ಅಯ್ಯ ಬೆಂಗಳೂರು
ಮತ್ತೆ ಯಾರ್ಯಾರು ಗೊತ್ತಲ್ಲ ಯಾವ್ಯಾವ ಮನೆ?
ಅಣ್ಣ, ಇವ್ರದ್ದು ಒಡೆಯನಂತ
ಒಡೆಯನಾ ನೀನು?
ಗೊತ್ತಿಲ್ಲ.
ಇವೆಲ್ಲ ಫ್ರೆಂಡ್ಸಾ?
ಆ ಬಾಕನ ಅಲ್ಲೇ ಇದ್ದರಿ ನೀವು?
ಎಲ್ಲಿ?
ಅದೇ ಅನಂತಣ್ಣನ ಗ್ಯಾರೇಜಲ್ಲಿ.
ಹಾಂ, ಅಲ್ಲಿದ್ದ ಅಲ್ಲಿ ಹೋಗಿ ಬಂದದೆ.
ಹೌದಾ?
ಹಾಂ
ನಾನು ಕರ್ದೆ ಕರ್ದೆ ಸಾಕಾದ್ ನಿಮಗೆ ಹೇಳ್ತಾ ಹಿಂಗೆ ನೋಡ್ತಾ.
ಸರಿ, ಬರಲ್ಲ ಆ ಕಡೆಗೆ.
ಹಾಂ ಸರಿ.
ಸೀಟ್ ಉಂಟಲ್ಲ, ಯಾವುದು ಇದ್ರದ್ದು ಅದ್ರದ್ದು
ನಿಮ್ದು ಯಾವ ಗಾಡಿ ಬ್ರೋ?
ನಮ್ಮದು ಇದೆ ಬ್ರೋ.
ಆ ಸೀಟಿಗೆ.
ನೀವು ಎಪಿಕ್ ಅಲ್ಲ?
ಹೌದು, ನಂದು ಅಲ್ಲಿದೆ, ಹೊರಗಡೆ ಇದೆ.
ಸಿ ಸಿ ಇದು ನಿಮ್ಮದು ರೆಡ್ ಸಿಕ್ಸ್ ಫಿಫ್ಟಿಯಾ? ಎಷ್ಟು ತೌಸಂಡ್?
ಯಾವುದು?
ಬರುವ ವರ್ಷ ನಾವು ಇಳಿಸೋದು.
Red colour.
ರೆಡ್ ಕಲರ್ ಎಷ್ಟು ಸಿ ಸಿ ಬೇಡ? ಅದೆಷ್ಟು?
Nine fifty Ducati.
Nine fifty. So super bike ನೋಡಿ ಹೆಂಗಿದೆ ಅಂತ. ಅಬೇಣ ಬೇಗ ತೆಗೀರಿ ಬೇಣ, ಮತ್ತೆ ನಿಮ್ಮ ಜೊತೆ ನಾನು ಬರ್ತೀನಿ.
ಮ್ಯಾಚ್ ಮಕ್ಕಳದಲ್ಲ ಅದು.
ಎಷ್ಟು ಸೂಪರ್ ಬೈಕ್ಸ್ ಗುರು, ತುಂಬಾ ಖುಷಿ ಆಗ್ತಿದೆ ಮಾತ್ರ ನೋಡೋಕ್ಕೆ, ನೆಕ್ಸ್ಟ್ ಲೆವೆಲ್.
ನಿಮ್ದಿಲ್ಲ, ನಿಲ್ಸಿಲ್ಲ, ನಿಲ್ಸಿ.
ನಮ್ಮದು ನಿಲ್ಸೋಕ್ಕಾಗಲ್ಲ, ಸೂಪರ್ ಬೈಕ್ ಮಾತ್ರ ಅಲ್ಲ.
ನಿಲ್ಸಿ ಅಂತ.
ಓ ಇಲ್ಲಿ ನೋಡಿ, ಚಿಕ್ಕ ಮಕ್ಕಳೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್. ಫಾಲೋ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಎಂತ ಹೆಸರು ನಿಂದು?
ಗಯಾದ್.
ನಿಂದು? ಹಾಂ, ಓಕೆ.
ಶಹಾದ್.
ಹಾಂ, ನಿಂದ ಹೆಸರು ಎಂತ? ಹಾಂ, ಮುಜಾಕೀರ್.
ಮುಜಾಕಿರ್.
ಶೇರ್ ಮಾಡು. ಇವನ ಜೊತೆ ಇದು ಫಾಲೋ ಮಾಡಿಸಿದ್ದೀನಿ.
ಇದು ಫಸ್ಟ್ ಆಫ್ ಆಲ್ ಯಾರ್ಯಾರ ಬೈಕ್ ಯಾರಂತ ಗೊತ್ತಿಲ್ಲ, ಹಾಗೆ ಸ್ವಲ್ಪ ಮಾತಾಡ್ತೀನಿ.
ಸರ್, ನಿಮ್ದು ಯಾವುದು ಬೈಕು?
ಹಾಂ, ನಂದು ಡುಕಾಟಿ ಹೈಪರ್ ಮೋಟಾರ್ಡ್.
ನಿಮ್ದು ಯಾವುದು ಬೈಕ್? ಡುಕಾಟಿ. ಎಷ್ಟು ಬೈಕು ಟೋಟಲ್ ಎಷ್ಟು ಬೈಕ್ಸ್ ಇದೆ ಇದೆ?
ಟೋಟಲ್ ಕೌಂಟ್ ಮಾಡಿಲ್ಲ ಬ್ರೋ. ಅದು ನನ್ನ ಬೈಕ್ ಅಲ್ಲಿದೆಲ್ಲ ರೆಡ್.
ಹಾಂ, ಇದಾ? ಅಂದರೆ ಎಷ್ಟು ಸಿ ಸಿ ಗಂಟೆ ಇದೆ ಇಲ್ಲಿ?
ಇಲ್ಲಿ thousand two hundred thousand four hundred C C ತನಕ ಇದೆ. ಝೆಡ್ ಎಕ್ಸ್ ಫೋರ್ಟೀನ್ ಆರ್ ಇದೆ ಅಲ್ಲ, ತೌಸಂಡ್ ಫೋರ್ ಹಂಡ್ರೆಡ್
ಹಾಂ, ಅದೇ ಕಾಸ್ಟ್ ಎಲ್ಲ
ಕಾಸ್ಟ್ ಒಂದು ten to forty forty five lakhs.
ಅಷ್ಟಾಗುತ್ತಲ್ಲ. So forty five lakh bike ಹೊರಗಿಲ್ಲ ನಿಂತಿದೆ, ಸಾಲಾಗಿ ನಿಂತಿದೆ ನೋಡಿ ಈ ರೀತಿಯಾಗಿ. ಎಷ್ಟು ಜನ ನೋಡೋಕ್ಕೆ ಬಂದಿದ್ದಾರೆ ನೋಡಿ, ನಮ್ಮ ಯುವಕರು ಯುವತಿಯರು. So super bike fans. So next ಒಂದು ದಿವಸ ತೆಗೆದೇ ತೆಗಿಬೇಕು ಈ ಥರ ಬೈಕ್ನ, ನೋಡುವ ಏನಾಗುತ್ತೆ ಗೊತ್ತಿಲ್ಲ.
ಕ್ಯಾಪ್ ಹಾಕೊಂಡು ಹೆಂಗೆ ಕಾಣ್ತಿದ್ದೆ ಅಂತ.
ಬ್ಲೇಸ್ ಬೈ. ಸೊ ಇವ್ರನ್ನ ಪರಿಚಯ ಮಾಡಿಸ್ಕೊಟ್ಟಿಲ್ಲ ಅಲ್ಲ, ಆಗಲಿಂದ ಹೇಳ್ತಾ ಇದ್ದೀನಿ ಅಷ್ಟೇ.
ಯಾರು ಇವ್ರಾ? ವಿಜಯ್
ವಿಜಯ್ ಬ್ರೋ,
ಒಂದು ಪರಿಚಯ ಮಾಡ್ಕೋತಾರೆ
ಹಾಯ್ ಬ್ರೋ.
ಸಿಕ್ಸರ್
ಇದಾ ಎಲ್ಲಿ Madikeri ಅವರೇ?
ಕುಶಾಲನಗರ.
ಕುಶಾಲನಗರ.
ಇವರು ಹಯಾಬುಸ ಎಲ್ಲಿ ಎಲ್ಲಿ ಬ್ರೋ?
ಇವತ್ತು ಪಾರ್ಕಿಂಗ್ ಮೂಡಲ್ಲಿದೆ.
ಗೈಸ್ ನೋಡಿ, ಹಯಾಬುಸ ತಂದ್ಬಿಟ್ಟು.
ಸೊ ಇವ್ರ ಬೈಕ್ ನೋಡಿ ಇದೆ ಅಂತೆ. ಹಾಂ, ನಮ್ಮ ಕುಶಾಲನಗರದವರೇ, K A twelve.
ಸೊ ನಮ್ಮ ಯುವ ದಸರಾ Madikeri ಕಮಿಟಿಯವರು ನಿಂತಿದ್ದಾರಲ್ಲ ಇವರೆಲ್ಲ. ಸೊ ಯುವ ಯುವ ದಸರನ್ನ ಚೆನ್ನಾಗಿ ನಡ್ಸ್ಕೊಡ್ತಿದ್ದಾರೆ. ಸೊ ಯುವ ದಸರನ್ನ ಚೆನ್ನಾಗಿ ನಡ್ಸ್ಕೊಡಿ ಅಲ್ಲ.
Thank you. ಎಲ್ಲರೂ ಬನ್ನಿ, ಸಹಕರಿಸಿ, ನಮ್ಮ ಯುವ ಜನತೆ ಪವರ್ ತೋರಿಸುವ.
ಸೊ ಸೂಪರ್ ಬೈಕೆಲ್ಲ ನಿಂತಿದೆ. ಬನ್ನಿ, ಈಗ ರೈಡಲ್ಲಿ ಹೋಗ್ತಾರೆ, ಜೊತೇಲಿ ಹೋಗುವ. ಏನು ಕತೆ ಗೊತ್ತಿಲ್ಲ.
Requesting all to move back from the bikes.
ಓಯ್ ಬ್ಲೇಸ್ ಬ್ರೋ, ಇಲ್ಲಿ ಬೈಕ್ಸ್ ಎಲ್ಲ ಬಂದಿದೆ. ಇದರಲ್ಲಿ ಕವಾಸಕಿ ಬಿಟ್ಟರು ಬೇರೆ ಯಾವುದು ಗೊತ್ತಿಲ್ಲ. ಕವಾಸಕಿ ಹಯಾಬುಸ ಬಿಟ್ಟರೆ ಬೇರೆ ಯಾವುದು ಗೊತ್ತೇ ಇಲ್ಲ.
ಕವಾಸಕಿ ಹಯಾಬುಸ ಬಿಟ್ಟರೆ ನನಗೂ ಗೊತ್ತಿಲ್ಲ.
ಬಿ ಎಮ್ ಡಬ್ಲ್ಯೂ ಇದೆಯಲ್ಲ.
ಬಿ ಎಮ್ ಡಬ್ಲ್ಯೂ
ಹ್ಞೂ ಸೊ ಚಿಕ್ಕ ಚಿಕ್ಕ ಮಕ್ಕಳೇ ಫಾಲೋವರ್ಸ್ ಆಗ್ತಿದ್ದಾರೆ ನಮ್ಮದು. Epic Kannadiga K A twelve. ಹೆಸರೆಂತ?
ನಿಶಾನ್.
ನಿಶಾಂತ್. ನಿಂದು? ನಿಂದು?
ವಿಡಿಯೋ ಮಾಡ್ತಿದ್ದೀರಣ್ಣ?
ಹಾಂ, ನಿಂದು?
ಗಾನ.
ಕಾನವು. ಹಾಕ್ತೀನಿ ಇನ್ಸ್ಟಾಗ್ರಾಮಲ್ಲಿ, ಫಾಲೋ ಮಾಡಿ. ಹಾಂ, ಆಯುಷ್. ನಿಂದು? ಸಂಜಿತ್. ನಿಂದು? ನಿಮ್ಮದು?
ನಂದು ಕೆವಿನ್ ಅಂತ.
ಓಕೆ. ಹಾಂ, ವೀಡಿಯೋಸ್ ಎಲ್ಲ ನೋ ನಮ್ಮದು ನೋಡ್ತಾ ಇರ್ತಾರಂತೆ. ಶೇರ್ ಮಾಡಿ ಆದಷ್ಟು, ಫಾಲೋ ಮಾಡಿ ಹೇಳೋರಿಲ್ಲ. ಆದಷ್ಟು ಶೇರ್ ಮಾಡಿ, ಯಾರು ಶೇರ್ ಮಾಡ್ತಿಲ್ಲ, ಅದೇ ಪ್ರಾಬ್ಲಮ್. ಹೊಸ ಹೊಸ ವೀಡಿಯೋ ಆಗ್ತಾವಳೆ. ಹಾಂ, ಟ್ರಿಪ್ಪು ಕನ್ಯಾಕುಮಾರಿ ಅದು ಹೋಗಿ ಬಂದಲ್ಲ. ನೆಕ್ಸ್ಟ್ ಬಿಗ್ ರೈಡ್ ನೋಡೋಕೆ ಅಂತ ಕತೆ ಗೊತ್ತಲ್ಲ. ಎಷ್ಟೊತ್ತಿಗೆ ಸ್ಟಾರ್ಟ್? ಈಗ ಸ್ಟಾರ್ಟಾ?
ಹಾಂ.
ಬ್ರೋ, ನೀವು four K one twenty F S ಎಲ್ಲ ಮಾಡೋದಾ?
ಇಲ್ಲ, ನನಗೆ ಏಯ್ಟ್ ಕೆ ಮಾಡೋದು, ಏಯ್ಟ್ ಕೆ ತರ್ಟಿ ಪಿ
ಇದು ಹಿಂಸೆ ಆಗಲ್ಲ ಅದು.
ಇಲ್ಲ ಇಲ್ಲ, ಅದು
ನಾ ಹಾಕಿ ಹಾಕಿ ಸಾಕಾಗಿ ಬಿಸಾಡಿಬಿಟ್ಟು ಬರೀ ಕ್ಯಾಪ್ ತಗೊಂಡೆ.
ಇಲ್ಲ, ಇದು ಹಾಕ್ಬೇಕು, ಇಲ್ಲಾಂದರೆ ಪೂರ್ತಿ ಇದಾಯ್ತದೆ.
ಅಲ್ಲ, ಕ್ಯಾಪ್ ಹಾಕೊಂಡಿದ್ದೀನಿ.
ಕ್ಯಾಪ್.
ಅದೆಲ್ಲಿ ನಿಮ್ಮದು?
ಚೆನ್ನಾ ಇದು ನಿಮ್ದು ಐಡಿಯಾ.
Epic Kannadiga.
Requesting all the bike owners to line up near their bikes.
ಎರಡುಂಟು.
ಕೊಡಿ.
ಇದು ಫೋಟೋಸ್
ಈ ವಿಡಿಯೋ
ಶೇರ್ ಮಾಡು. ಶುರುವಾಗುತ್ತೆ, ರೇವ್ ಮಾಡ್ತಿದ್ದಾರೆ ಒಂದು ಬರ. ಹಾಂ ಬ್ರೋ, ಬ್ಲೌಸು ಅಲ್ಲ, ಗ್ಲೌಸು ಅಲ್ಲಿಟ್ಟಿದ್ದೀನಿ. ಓ ಏನು ಕಾಣ್ತಾ ಇಲ್ಲ ಗುರು, ಏನು ಸೌಂಡ್ ಹೆವಿ ಆಗಿದೆ. ಜನಗಳು ಮುದ್ಬಿಟ್ಟಿದ್ದಾರೆ, ನಮಗೆ ನುಗ್ಗಕ್ಕೆ ಜಾಗ ಇಲ್ಲ, ಆ ಥರ ಇದೆ. Super bike fans.
ದಯವಿಟ್ಟು ಬೈಕಿಂದ ಸ್ವಲ್ಪ ಹಿಂದೆ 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 ಸರಿಬೇಕು ಎಲ್ಲರೂ. ದಯವಿಟ್ಟು ಎಲ್ಲರೂ ಹಿಂದೆ ಸರಿಬೇಕು. ವಾಲಂಟಿಯರ್ಸ್ ಸ್ವಲ್ಪ ನೋಡ್ಕೊಳ್ಳಿ. ದಯವಿಟ್ಟು ಎಲ್ಲ ಹಿಂದೆ ಸರಿಬೇಕು.
Brought to you by
ಸ್ವಲ್ಪ ಹಿಂದೆ ಹೋಗಿ, ಎಲ್ಲ ಹಿಂದೆ ಹೋಗಿ ದಯವಿಟ್ಟು.
And the day has finally come and we're going to start the program. The next one minute, what a day it has been.
ದಯವಿಟ್ಟು ದಯವಿಟ್ಟು ಎಲ್ಲರೂ ಸ್ವಲ್ಪ ಹಿಂದೆ ಸರಿಬೇಕು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಹಿಂದೆ ಸರಿ ಎಲ್ಲ ಎಲ್ಲ ದಯವಿಟ್ಟು ದಯವಿಟ್ಟು ಎಲ್ಲ ಸ್ವಲ್ಪ ಹಿಂದೆ ಸರಿಬೇಕು. ಎಲ್ಲರೂ ಹಿಂದೆ ಸರಿ ಸ್ವಲ್ಪ ದಯವಿಟ್ಟು.
So here we go. Count of three, two, one, let's go! Requesting the owner of the elephant in red, come here as soon as possible.
ಹಾ, ಬಾವಾ ಬಾವಾ.
Check, check, check.
Okay ma'am, ನಿಮ್ಮನ್ನ ಸುಮ್ಮನೆ ಕರೆದ್ಬಿಟ್ರೆ ನಮ್ಮ Madikeri ಒಪ್ಪೋದಿಲ್ವಂತೆ. ಹಾಗೆ ಒಂದು ಸ್ಪೆಷಲ್ welcome ಅನ್ನ ನಿಮ್ಗೆ ಕೊಡಿಸ್ಬೇಕು ಅಂತೇಳಿ ನಾನು ಕೂಡ ಒಂದು ಆರು ಗಂಟೆಯಿಂದ ಕಾಯ್ತಾ ಇದ್ದೀನಿ. ಏನು ಅಂತ ಹೇಳಿದ್ರೆ, ಎಷ್ಟು ಜನರ ಕೈಯಲ್ಲಿ ಮೊಬೈಲ್ ಇದೆಯೋ ಆ ಮೊಬೈಲ್ ನ ಟಾರ್ಚ್ ಒಂಚೂರು ಪ್ರೀತಿಯ ಸ್ವಾಗತಕ್ಕೆ ಒಂದ್ ಮೋರ್ ಮಾಡುವ.
ಚಾಯ್ ಚಾಯ್ ಉಂಟು.
ಇನ್ನು ಕೂಡ ಕೆಳಗೆ. ಈಗ ನೀವೇ ಈಚೆ ಕಡೆ my dear friends. ಹಾ, ಇನ್ನು ಮೈಡೆಲ್ಲ ನನ್ನ ಹಂಗೆ ಇದೆ. ಒಂದು ಕೆಲಸ ಮಾಡುವ ಮ್ಯಾಮ್, ಒಂದು ಸರ್ಪ್ರೈಸ್ ಅಂತ ಹೇಳಿದ್ರೆ ಎಲ್ಲ ಮೊಬೈಲ್ ಅನ್ನ ಕೆಳಗಡೆ ಮಾಡಿ.
ಓಕೆ.
ನಾನು ತ್ರೀ ಟು ಒನ್ ಅಂತ ಹೇಳಿದ ಮೇಲೆ ಲೈಟ್.
ಪ್ರೀತಿ ಮಾಡಿ ಮೈಯ ಸವರು ಪ್ರಾಣನೇ ನೀಡೋ ಗೆಳೆಯನೇ ಇವನು ತೋರಿ ನೋಡು.
Once again, guys, everybody, all my Madikeri, can you make some noise? ಎಲ್ಲರೂ ಒಮ್ಮೆ.
ಕೈಯನ್ನು ಮೇಲೆ ಎತ್ತಬೋದಾ? Yes, I wanna everybody clap your hands up in the air. Everyone. Are you ready?
ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು. ಕಾಣದಂತೆ ಮಾಯವಾದನು ನಮ್ಮ ಶಿವ ಕೈಲಾಸ ಸೇರಿಕೊಂಡನು.
It's a time to you guys, everybody. Check, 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 check.
All right. Good evening, ladies and gentlemen. In the house, we have one and only our friend, that is D J Ratan in the house. Please put your hands together. Hey, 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 hey.
Once again, guys, everybody. ಎರಡು ಕೈಯನ್ನು ಕೂಡ ಹಿಂದೆ ಕಾಡಬೇಕು ಸರ್ ರಿಕ್ವೆಸ್ಟ್ ಸಾರ. ಒಂಚೂರು ಬಗ್ಬೇಕು ಸರ್ ರಿಕ್ವೆಸ್ಟ್ ಸಾರ.
Come on, guys, come on.
Once again, guys, everybody. ಎರಡು ಕೈಯನ್ನು ಕೂಡ ಹಿಂದೆ ಕಟ್ಟಬೇಕು ಸರ್ ರಿಕ್ವೆಸ್ಟ್. ಒಂಚೂರು ಬಗ್ಬೇಕು ಸರ್ ರಿಕ್ವೆಸ್ಟ್. Are you ready? बोलो ಕನ್ನಡ ಮಾತೆ ಕಿ.